ಬರತ್ತೆ ನಡಿ ಲಗುನ. ಅಯ್ಯೋ ಸುಚ್ಚಿ, ಹಗರ ಗಾಡಿ ಬರತೈತಿ, ಹಗರ್ಸ ಹೋಗುನು. ಆ ಆ ಯಾವ ಗಾಡಿ ಹೊಡ್ದವ? ಅಯ್ಯೋ ಅಯ್ಯೋ ಸವಿ, ಏನಾತ ನಿನಗ? ಏನಾತ್ವಾ ನಿನಗೆ? ಅದಕ್ಕೆ ಬಡ್ಕೊ ನೀ ಸೈಡ್ ಹೋಗುನ್ ಬಾ, ಸೈಡ್ ಹೋಗುನ್ ಬಾ ಅಂದ್ರೆ ನನ್ನ ಮಾತ ಕೇಳಿಲ್ಲ ನೋಡಿ. ಏನಾತಂತೆ? ಏನಾಗಿಲ್ಲಲ್ಲ ನಿಂಗೆ? ಯಾವ ನೋಡು, ಮನ್ಯಾಗ ಹೇಳ ಬಂದಾನ ಇವತ್ತು. ಅಮ್ಮ ಆ.
ಅಯ್ಯೋ ಅಯ್ಯೋ ಸಿಸ್ಟರ್, ಸಾರಿ ರೀ. ಅಯ್ಯೋ, ಹೇಳ್ರಿ ಹೇಳ್ರಿ ಮೇಲೆ.
ಸವಿ, ನಿಂಗೇನಾಗಿಲ್ಲಲ್ಲ? ಆ ಕೈಲೇ ಕೈ ಅಳಗಾಡ್ಸ್ಕೊ ಬರೋತ್. ಅಲ್ರಿ, ಹೆಂಗ್ರಿ ಗಾಡಿ ಓಡಿಸ್ತೀರಿ ನೀವು?
ಅಯ್ಯೋ ತಡ್ರಿ, ಸ್ವಲ್ಪ ನೀರು ತೊಗೊಂಬರ್ತೀನಿ ತಡ್ರಿ.
ಯಾವ ಗಾಡಿ ಓಡ್ಸಕತ್ತ? ತಳಗಿಳಿ. ನಿನಗೈತಿ ಇವತ್ತು ಮಾರಿ ಹಬ್ಬ. ನಿನ್ನ ಇವತ್ತು ಸುತ್ತಿ ಬಿಡಿಸ ಹೋಗುದ್ ನಾ ಊರಿಗೆ. ಅಲ್ಲ, ಕಾಲೇಜ್ ಕೊಂಟೇವಿ, ಆಕ್ಸಿಡೆಂಟ್ ಮಾಡ್ತೀಯಲ್ಲ ಸ್ಟೂಡೆಂಟ್ಸ್ಗಳಿಗೆ, ಗೊತ್ತಾಗಿಲ್ಲ? ಇಳಿದ್ಬೇಕ. ಅಯ್ಯೋ ಸುಮ್ಮಿರ್ಲೆ. ಏ ಸುಮೀರ್ ಅಂತ ಸುಮೀರ್, ನೀ ಯಾಕೆ ಸುಮೀರತಿ? ಬಿದ್ದಕ್ ನಾ ಕೈ ಪಟ್ಟದಿದ್ ನನಗ ನೋಡ, ಕಾರ್ ಬಿಟ್ಟು ಇಳಿದ್ ಬರೋಲ್ಲ ಅಂತ ಇಂಥ ಸಿಂಗ್ಲಿಕ್ಕಿದ್ದಾನ ಒಳಗ. ಇಳದ್ ಬಾರೋ ನಾಲಾಯಕ, ಇಳದ್ ಬಾ.
ತಗೋರಿ ಮಿಸ್, ನೀರು ಕೊಡ್ರಿ, ನೀರು ಕೊಡ್ರಿ. ಅಯ್ಯೋ, ನಿಮ್ಗೇನಾಗಿಲ್ಲಲ್ಲ? ಹಾಸ್ಪಿಟ್ಲ್ಗೆ ಹೋಗಿ ನಡ್ರಿ ನಡ್ರಿ.
ನೀರ್ ಕುಡಿದು ಹಾಸ್ಪಿಟಲ್ ಹೋಗೋದು ಆಮೇಲೆ ಇರ್ಲಿ. ಕಾರ್ ಯಾವ ಓಡ್ಸಾಕತ್ತಾನ? ತಳಗಿಳಿಸ್ರಿ, ತಳಗಿಳಿಸ್ರ ಅವ್ನ ಮೊದ್ಲೆ.
ಆ ಆ ಅಯ್ಯೋ ಅಕ್ಕ, ನೀರಾರ ಕುಡಿ ಅಕ್ಕ ನೀ ಮೊದಲ.
ನೀರ್ ಕುಡಿಲೆ, ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನೀರ್ ಕುಡಿ. ನೋಡಲ್ ಕೈಯಾಗ ರಕ್ತ ಹೊಂಟೈತಿ.
ನೀರು ಕೊಡ್ರಿ ಅಕ್ಕ, ಫಸ್ಟ್ ನೀರು ಕೊಡ್ರಿ. ನಮ್ಮ ಮೊನ್ನೆಗೆ ಹೇಳಾಕತ್ತೀನಿ ನೋಡ್ಕೊಂಡು ಓಡಿಸಪ್ಪ ಅಂತೇಳಿ, ಎಲ್ಲ ಬೇಕಿತ್ತ ಮೊದಲ ಸ್ಟೂಡೆಂಟು. ಛೇ.
ಅಲ್ರಿ, ಯಾರ್ರಿ ಅವ್ರ ಕಾರ್ನ ಇಳಿಸ್ರಿ. ಇಳಿಸ್ಲಿಲ್ಲ ಅಂದ್ರೆ ಮಂದಿನ ಕೂಡಿಸ್ತಾನೆ. ಏ ಯಾವ ಕಾರ್ನಾಗ ಲಡ್ದು ಲಾಟೆ ಇಳ್ದು ಬಾರೋ. ಐತ್ ನಿನಗ, ನಿನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗ ಹಾಕಿಸ್ತೇನೆ ಬಾ. ನಿನ್ನ ಮಂದಿ ಕೂಡಿಸಿ ನಿನ್ನ ನಾಯಿ ಬಡ್ದಂಗ್ ಬಡ್ತಾನ ಬಾ ಮಂದಿಯಾಗ ಇವತ್ತು. ಎಳ್ದು ಬಾ. ಅಲ್ರಿ, ನಿಮಗ್ ಒಂದ್ ಲೀಟರ್ ದೇವ್ರ ಮನುಷ್ಯತ್ವ ಅನ್ನೋದು ಹಾಕ್ಯಾನ? ಆ ಇಷ್ಟೊತ್ತಾತ ಗಾಡಿ ಹೊಡ್ತೀರಿ, ಮುಂದೆ ಬಿದ್ದೇನಿ, ಕೈ ಸಹಿತ ನೋವಾಗ ರಕ್ತ ಬರಾಕತ್ತೈತಿ, ಕಾರ್ನ ಕೂತ್ ಹಲ್ಕಿಸತ್ತಿರಲ್ಲ, ಗೊತ್ತಾಗಿಲ್ಲ? ಒಂದ್ ಮನುಷ್ಯನ ಬೆಲೆ ಗೊತ್ತಿಲ್ಲ ನಿಮಗ? ಇಳಿದ್ ಕೇಳ್ಬೇಕು, ಬಿದ್ದವ್ರಿಗೆ ಏನಾಗೈತಿ ಅನ್ನೋ ಅಷ್ಟು ಅನುಕಂಪಿಲ್ಲ ನಿಮಗ?
ಅಯ್ಯೋ, ಈ ಹುಡುಗಿ ಅಣ್ಣ ಹೆಂಗೆ ಬೈಯಕತ್ತಾಳಲ್ಲಪ್ಪ ದೇವ್ರೇ, ಇವತ್ತು ಏನು ಆಕಿತ್ತು? ಯಾರ ಮಕ್ಕ ನೋಡಿ ಅನ್ಪತ್ತೇನೋ ಭಗವಂತ.
ನಾಚಿಕೇಡಿ. ಆಗಳಿಂದ ಥೂ ಅಂತ ಮಕ್ಕಳಿಗೆ ಹೋಗೋದು ಉಪ್ಪಿನಕಾಯಿ ಹಾಕತ್ತೀನಿ, ಹೆಂಗ್ ನೋಡಕತ್ತಾರ ದುರ್ಗಿಟ್ಕೊಂಡು. ಯಾಕೆ ಮಾತು ಬರಂಗಿಲ್ಲ ಮೂಗದಿ?
ಸಿದ್ಧಾಂತ್, ಅಕ್ಕಿ ಮಕ್ಕಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಒಗದ್ ಬಾ.
ನಿನ್ನ ಮಸಡಿಗೆ ಕಪಾಳಿಗೆ ಹೊಡಿತೀನಿ, ನಿನ್ನ ಕಪಾಳಿಗೆ.
ಏ ಹುಡುಗಿ, ನೀ ಯಾರ ಜೊತೆ ಮಾತಾಡಕತ್ತಿ ಅನ್ನೋ ಪರಿಜ್ಞಾನ ಐತೆ ನಿನಗೆ? ಆ ನಾ ಯಾರಂತ ಗೊತ್ತಾ ನಿಂಗೆ?
ನೀ ಯಾವ ದಾಸ ಆದ್ರ ನನಗೇನು? ಆ ನನಗೇನ್ ಮಾಡಾವದಿ ನೀ? ನೀ ಯಾವ ಊರ್ ರಾಜಾರ ಆಗಿರ ನನಗೇನ್ ಫರ್ಕ್ ಬೀಳ್ತೈತಿ? ನೀನು ಗಾಡಿ ಗುದ್ದಿದ್ದು ನನಗ, ಕೈ ನೋವಾಗಿದ್ದು ನನಗ, ಪೆಟ್ಟು ಬಿದ್ದಿದ್ದು ನನಗ. ಅಲ್ಲ ಹೋಗ್ಲಿ ಬಿಡ, ಗುದ್ದಾನ ಒಂದಿಟ ಅನ್ಕಂಪದಿಂದ ಕರ್ಣೆಯಿಂದ ಬಂದು ಮಾತಾಡಿಸಿ ಇಳಿಸಿ ನೀರದು ಕುಡಿಸಿದ್ರ ಹೋಗ್ಲಿ ಬಿಡಪ್ಪ, ಏನು ಹೆಚ್ಚು ಕಮ್ಮಿ ಆಗಿರ್ತಾವ ಅಂತೇಳಿ ನಾನು ಸುಮ್ಮನೆ ಆಗ್ತಿದ್ದೆ. ಅದೆಲ್ಲ ಗಾಡಿ ಬೇರೆ ಗುದ್ದಿ ಮತ್ತೆ ನನ್ನ ಮಗಕ್ಕ ಹತ್ತು ಸಾವಿರ ರೂಪಾಯಿ ಹೋಗಿತಿ. ಯಾಕ ರೊಕ್ಕಕ್ಕೆ ನಾ ಮನ ಮರ್ಯಾದೆ ಬಿಚ್ಚಾಕಿ ಕಾಣ್ತೇನೆ ನಿನ್ನ ಕಣ್ಣಿಗೆ?
ಸವಿ, ಹೋಗ್ಲಿ ಬಿಡ್ಲಿ, ಯಾರು ದೊಡ್ಡ ಮನುಷ್ಯರ ಕಣ್ಣಗೆ ಕಾಣ್ತಾರ.
ಆಯ ಆಗ್ಲಿ ಬಿಡ್ಲೆ, ನೀವು ಯಾವ ದೊಡ್ಡ ಮನುಷ್ಯ ಆದ್ರೆ ನನಗೇನಾಗೋದೈತಿ? ಇವನು ಸಣ್ಣ ಬುದ್ಧಿ ನೋಡ. ತಾ ಗಾಡಿ ಗುದ್ದಾನ, ಒಬ್ರು ಬಿತ್ತಾರು, ಅವ್ರಿಗೇನಾಗೈತಿ ಏನಿಲ್ಲ, ಹೋಗ್ಯಾರೋ ಅದಾರೋ ಕೇಳುದು ಬಿಟ್ಟ ನನ್ನ ಮಗಕ್ಕ ಹತ್ತು ಸಾವಿರ ರೂಪಾಯಿ ಹೋಗಿತಾನಂತ. ನಿನ್ನ ಮಸಡಿಗೆ ಈ ಹತ್ತು ಸಾವಿರ ರೂಪಾಯಿ ಐತಲ್ಲ, ಅದಕ್ಕೆ ನಾನು ಐದ್ನೂರು ರೂಪಾಯಿ ಸೇರ್ಸಿ ನಿನ್ನ ಮಕ್ಕದ ಮೇಲೆ ಹೋಗಿತೇನಂತ. ಚಂದಗ ಡ್ರೈವಿಂಗ್ ಕ್ಲಾಸ್ ಹತ್ತಿ ಡ್ರೈವಿಂಗ್ ಕಲಿ ಮೊದಲು.
What the hell? ಹಾಂ, ಏನಾಗೈತೆ ನಿನಗೆ? ಏನೂ ಆಗೇ ಇಲ್ಲ. ಅಷ್ಟಕ್ಕೂ ನಿನಗೇನು ಪೆಟ್ಟು ಬಿದ್ದಿಲ್ಲ. ಕೈ ಒಂಚೂರು ರೋಡ್ ಪರ್ಚೈತಿ ಅಷ್ಟ. ಅಷ್ಟಕ್ಕೂ ಇಷ್ಟೆಲ್ಲ ಓವರ್ ಬಿಲ್ಡಪ್ಪ.
ಹೌದಪ್ಪ ಹೌದು, ನಮ್ದೆಲ್ಲ ಓವರ್ ಬಿಲ್ಡಪ್ಪ ಅನಿಸ್ತತಿ. ನೀ ಮಾಡೋದು ನೀ ಮಾಡೋದು ಸರ್ವೇ ಸಾಮಾನ್ಯ ನೋಡು. ನಿನ್ನ ಇವತ್ತ ಏನು ಮಾಡ್ಲಿ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಿನ್ನ ಮೇಲೆ. ನನ್ನ ಮೇಲೆ ಗಾಡಿ ಹತ್ಸಾಕ್ ಬಂದಿದ್ದ, ಹಾಯ್ಸಾಕ್ ಬಂದು ನನಗೆ ಹತ್ತು ಸಾವಿರ ರೂಪಾಯಿ ಕೊಡಕ್ಕೆ ಬಂದಿದ್ದ, ನನಗೆ ಹಾಸ್ಪಿಟಲ್ ಸಹಿತ ಸೇರಿಸಲಿಲ್ಲ ಅಂತ ಹೇಳ್ತೀನಿ. ಬಾ ಸುಚಿ, ಫೋನ್ ಕೊಡ್ಲಿ, ಫೋನ್ ಕೊಡ್ಲಿ.
ಅಯ್ಯೋ ಅಕ್ಕ, ನಮ್ಮ ಅಣ್ಣನ ಮಾತು ತಲೆ ಕೆಡಿಸ್ಕೋಬೇಡ್ರಿ. ಪೊಲೀಸ್ ಗಿಲೀಸು ಕಂಪ್ಲೇಂಟ್ ಎಲ್ಲ ಬೇಡ. ಸುಮ್ಮನೆ ಆ್ಯಕ್ಚುಲಿ ಡ್ರೈವಿಂಗ್ ನಾ ಮಾಡಾಕತ್ತಿದ್ದೆ. ಹಾಂ, ಅದೇನೋ ಮಿಸ್ ಆಗಿ ಬಂತು. ಅವ್ನು ಮಾಡತ್ತಿದ್ದಿಲ್ಲ, ನಾ ನಾ ಮಾಡ್ತಿದ್ದೆ ಅಕ್ಕ.
ನೋಡ್ರಿ ಮಿಸ್ಟರ, ಅಕ್ಕ ಅನ್ನಕತ್ತೀರಿ ಬಾಯ್ ತುಂಬ, ಅದಕ್ಕೆ ನಿಮಗೆ ಮರ್ಯಾದೆ ಕೊಟ್ಟು ಹೇಳ್ತೇನೆ. ಡ್ರೈವಿಂಗ್ ಸೀಟ ಯಾರು ಕುಂತಾರೋ ನಾ ಕಣ್ಣು ಬಿಟ್ಕೊಂಡು ನೋಡಕತ್ತೀನಿ. ಕರಿ ಚಸ್ಮಾ ಹಾಕೊಂಡ ಈ ಕರಿ ದೆವ್ವ ಕುಂತಿತ್ತಲ್ಲೇ, ನೀವ್ ಕುಂತಿಲ್ಲ ಅಂತ ಗೊತ್ತೈತೆ ನನಗೆ. ನಿಮ್ಗೆ ಒಳ್ಳೆ ಬುದ್ಧಿ ಐತಿ, ಯಾಕಂದ್ರೆ ನಾ ಬೀಳ ಅಂತ ನೀವು ಕಾರ್ ಇಳದ್ ಬಂದಂಗೆ ನೀರು ಸೇತ್ ಕೊಟ್ರಿ. ನಿಮ್ಮ ಅಣ್ಣಗೆ ಸ್ವಲ್ಪ ಕಲಿಸ್ರಿ ಅದ ಒಳ್ಳೆ ಬುದ್ಧಿ. ನೋಡ್ರಿ, ನೀವು ದೊಡ್ಡ ಮನುಷ್ಯರು, ನಿಮ್ಮ ಕಡೆ ದೊಡ್ಡ ಕಾರ್ ಐತಿ, ಬಂಗ್ಲೆ ಐತಿ, ರೊಕ್ಕ ಐತಿ ಅಂದಕ್ಕ ಮನುಷ್ಯನೆಲ್ಲ ರೊಕ್ಕಲ್ಲಿ ಅಳ್ಯಾಕ ಆಗಂಗಿಲ್ಲ, ತಿಳ್ಕೊರಿ. ನಿಮ್ಮ ಹತ್ತು ರೂಪಾಯಿ ನನಗೆ ಬೇಕಾಗಿಲ್ಲ. ನಾವು ಮನುಷ್ಯರಿಗೆ ಬೆಲೆ ಕೊಡೋರು, ರೊಕ್ಕಕ್ಕಲ್ಲ.
ಹ್ಞೂ, ಈ ಇಡೀ ಜಗತ್ತು ನಿಂತಿರೋದ ರೊಕ್ಕದ ಮೇಲೆ. ನೀ ಒಬ್ಬಾಕಿ ಇಂಥ ಡೈಲಾಗ್ ಹೇಳತ್ತಿ ಅಂದ್ರೆ ನಾನು ನಂಬಿ ಬಿಡ್ಬೇಕಾ? ನೀ ಇಷ್ಟೆಲ್ಲ ಡ್ರಾಮಾ ಮಾಡತ್ತಿದ್ ರೊಕ್ಕಕ್ಕಂತ ನನಗೆ ಗೊತ್ತೈತಿ. ದಿನಾ ನೀನಂತ ಎಷ್ಟು ಹುಡುಗ್ಯಾರ ನೋಡಂಗಿಲ್ಲ ನಾನು. ಹ್ಞೂ, ಬೇಕು ಬೇಕು ಅಂತ ದೊಡ್ಡ ದೊಡ್ಡ ಕಾರು ಬೈಕು ಮುಂದೆ ಬರೋದು, ಬೀಳೋ ಥರ ನಾಟಕ ಆಡೋದು, ನಮ್ಮಂಥವ್ರಿಂದ ರೊಕ್ಕ ಕೇಳೋದು, ಇದ ನಿಮ್ಮ ದಂಧೆ ಅಲ್ಲ?
ಏ ಸಿಂಗ್ಲಿಕ, ನೀ ಮತ್ತೆ ನನ್ನ ಬೈ ಎಲ್ಲಿ ತರಿಸ್ತೀಯೋ? ನಮ್ಮೂರು ಭಾಷೆದಾಗಿನ ಬೇಗ ತೆಗೆದು ಬೈದ್ನಿ ಅಂದ್ರೆ ನಿನ್ ಕಿವ್ಯಾಗ ಚುಮ್ನಿನ ಬಿಟ್ಕೋಬೇಕು ನೀ. ಆ ನಮನಿ ಬೈತೇನ. ಸುಮ್ಮ ಈ ಕಾಲೇಜ್ ಕಲ್ಯಾಕ ಹೋಗ್ತೇನೆ ಸ್ಟೂಡೆಂಟ್ನ ಅಂಥೇಳಿ ಚಂದಾಗಿ ಮಾತಾಡ್ತೀನಿ ನಿನ್ ಜೊತೆ. ರೊಕ್ಕ ರೊಕ್ಕಕ್ಕೆ ಏನು ಮಾಡ್ತಿ? ಆ ನಿಮ್ಮಂಥವ್ರಿಗೆಲ್ಲ ರೊಕ್ಕದ ಮದ. ನೀವ್ ಹೆಂಗೆ ದುಡಿತೀರಿ ಗೊತ್ತಿರಂಗಿಲ್ಲ. ಒಂದಕ್ಕೆ ದೋದಂಬರ ಹೊರೆ ಮಾಡ್ಕೊಂತ ದುಡ್ಕೊಂತ ಬಡವ್ರ ಕಣ್ಣಿಗೆ ಮಣ್ಣಿರ್ಸೋರ್ ನೀವು. ಛೀ!
ಅಯ್ಯೋ, ಹಿಂಗಾದ್ರೆ ಇದು ಎಲ್ಲಿಗೂ ಹೋಗ್ಬಿಡ್ತೈತಿ. ಬೇಡ ಬೇಡ ಅಣ್ಣ, ನೀ ಸ್ವಲ್ಪ ಸುಮ್ಮಿರಪ್ಪ ತಂದೆ, ದಯವಿಟ್ಟು ಸುಮ್ಮಿರು, ನಾ ಎಲ್ಲ ಸಮಾಧಾನ ಮಾಡ್ತೀನಿ, ನೀ ಸುಮ್ಮಿರು. ಅಕ್ಕ, ನಮ್ಮದು ತಪ್ಪಾತ, ನಮ್ಮನ್ನು ಕ್ಷಮಿಸ್ಬಿಡ್ರಿ, ಈ ನಮ್ಮನ್ನು ಕ್ಷಮಿಸ್ಬಿಡ್ರಿ. ನಮ್ಮ ಅಣ್ಣ ಏನೋ ಗೊತ್ತಿಲ್ಲ ಏನೇನೋ ಮಾತಾಡ್ತಾನೆ, ತಲೆ ಸರಿ ಸರಿ ಇಲ್ಲ, ಹಾಂ ಹಾಂ ಏನೋ ಮಾತಾಡ್ತಾನೆ, ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೊಬೇಡ್ರಿ. ನಡ್ರಿ, ನಾನು ಹಾಸ್ಪಿಟ್ಲ್ ತೋರಿಸ್ತೇನೆ ನಡ್ರಿ ಅಕ್ಕ.
ಛೀ, ನಿಮ್ಮ ಜೊತೆ ಇಷ್ಟೆಲ್ಲ ಮಾತಾಡ್ಸ್ಕೊಂಡು ನಿಮ್ಮ ಜೊತೆ ಹಾಸ್ಪಿಟ್ಲ್ಗೆ ತೋರ್ಸ್ಕೊ ಹಾಕ್ ನನಗೆ ತಲೆ ಕೆಟ್ಟಿತ? ನನ್ಗೆ ಗೊತ್ತೈತ್ರಿ, ನನಗೆ ಗೊತ್ತೈತಿ, ನಾವು ಬಡವರ ಆಗಿರ್ಬೋದು, ಅದ್ರ ರೊಕ್ಕಕ್ಕೆ ಕಿಮ್ಮತ್ ಕೊಡೋರ ನಿಮ್ಮಂಥವ್ರನ್ನ ಕಂಡ್ರು ನಮ್ಗೆ ಆಗಂಗಿಲ್ಲ. ಛೀ, ನಡಿ ಸುಚಿ ಹೋಗುನ್. ಇವತ್ತು ಯಾರ ಮುಖ ನೋಡಿದ್ನೋ ಈ ಡಬ್ಬ ನನ್ನ ಮಗನ ದರ್ಶನ ಆಗೋದ. ಛೇ. ಸುಚಿ ಬಾ. ಆ
ಅಯ್ಯೋ ಯವ್ವ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ ಮೊದಲು ಹುಡುಗಿ ಜೋರು, ಎಲ್ಲಿ ಗಾಡಿ ನಂಬರ್ ಅದು ನೋಡ್ಕೊಂಡ್ಲು ದೇವ್ರೇ. ಛ, ನೋಡ ನೋಡ ಹುಡುಗಿಗೆ ಎಷ್ಟು ಸೊಕ್ಕು ಅನ್ನೋದು, ಇಂಥವ್ರ ಬುದ್ಧಿ ನನಗೆ ಗೊತ್ತಿಲ್ಲ. ಅಣ್ಣ, ನೀ ಎಲ್ಲಾರನ್ನೂ ಒಂದೇ ತಟ್ಟೆ ಹಾಕಿ ತೂಕ ಮಾಡ್ಬೇಡ. ಇದು ರೊಕ್ಕಕ್ಕೆ ಬಾಯಿ ತೆಗೋ ಹುಡುಗ್ಯಾರ ಏನು ಇರಂಗಿಲ್ಲ ಜಗತ್ನಾಗ, ಒಳ್ಳೆ ಹುಡುಗ್ಯಾರು ಇರ್ತಾರೆ. ಆಕಿ ನೋಡ್ರೆ ನನಗೇನು ಹಂಗೆ ಅನಿಸ್ಲಿಲ್ಲ. ಹಂಗೆ ಅನ್ನೋಕಾಗಿದ್ರೆ ನಿನ್ನ ಕಡೆ ರೊಕ್ಕ ಕಿತ್ಕೊಂಡು ಹೋಗ್ತಿದ್ಲಕ್ಕಿ, ಹಂಗೆ ಹೋಗ್ತಿದ್ದಿಲ್ಲ. ಆಕಿ ನೋಡಿದ್ರೆ ಸ್ವಾಭಿಮಾನ ಹುಡುಗಿನ ಕಣ್ಣಂಗೆ ಕಾಣ್ತಾ. ನೀ ದೊಡ್ಡವ ನಾ ದೊಡ್ಡವ, ನನಗಿಂತ ನಿನಗಿನ್ನ ಪ್ರಪಂಚ ಜ್ಞಾನ ಕಮ್ಮಿನ. ನಡಿ, ನಂಗೆ ಆಫೀಸ್ನಾಗ ಇಂಪಾರ್ಟೆಂಟ್ ಕೆಲಸ ಐತಿ, ಸುಮ್ಮನೆ ಇಪ್ಪತ್ತು ನಿಮಿಷ ಹಾಳೈತಿ ಹುಡುಗಿಯಿಂದ. ಛಾ, ಏನಪ್ಪ ಇದು ಬೆಳ ಬೆಳಗ್ಗೆ, ಛೇ.
ಹ್ಮ್ ಇದನ್ನ ಮನಸ್ಸಿನ ಇಟ್ಟೋಕ್ಕಿಂತ ನಮ್ಮ ಅತ್ತಿನ ಒಂದು ಮಾತು ಕೇಳ. ಅತ್ತಿರಿ ಅತ್ತಿರಿ, ಏನವ ಏನ್ ತಾಯಿ ನನ್ನ ಮುದ್ದಿನ ಸೊಸಿ, ಏನಿತ್ವಾ ನಿಂದ? ಏ ಅತ್ತಿಯರ, ನಿನ್ನೆ ಆ ಪಾಂಪ್ಲೆಟ್ಸ್ ಕೊಟ್ರಲ್ರಿ ಇವ್ರ ವತಿಯಿಂದ, ಶ್ರೀ ಶಕ್ತಿ ಸಂಘದ ವತಿಯಿಂದ. ಹ್ಞೂ ಕೊಟ್ರ. ಅದಕ್ಕೆ ಅಲ್ರಿ, ಒಂದು ವಾರ ಏನೋ ಊರಾಗ ಫ್ರೀ ಟ್ರೈನಿಂಗ್ ಐತಂತ. ಈಗ ಸಾಡಿಗೆ ಕುಚ್ಚಾಕ್ತಾರಲ್ರಿ, ತಳಗ ಲೇಸ್ ಕಟ್ತಾರಲ್ಲ, ಆ ಅದ್ರದ. ಹೌದಾ, ನಿಂಗೂ ಕಲಿಬೇಕನ್ಸಾತೈತಿ ಅಲ್ಲ ಸಸಿನ, ನಿನಗೆ ಎದಕ್ಕೆ ಬೇಡ ಅಂದೇನು ವ್ಯಾಪಾರಿ, ಹೋಗ ಕಲಿತು ಬಾ, ಅದ್ರಾಗ ಏನೈತಿ, ವಿದ್ಯೆ ಕಲಿತು ಮರಿಬೇಕಂತ. ಕಲಿದಾತ್ ಬಿಡ್ರಿ. ಅಲ್ಲೇನು ಒಂದು ವಾರ ಫ್ರೀ ಊಟ, ಫ್ರೀ ಚಾ, ಬಿಸ್ಕಿಟು ಎಲ್ಲ ಕೊಡ್ತಾರಂತ್ರಿ. ಮತ್ತು ಅವು ಸೂಜನ್ ಅದು ಇರ್ತಾವಲ್ರಿ, ಸೂಜನ್ನು ದಾರು ಅವನ್ನೆಲ್ಲ ಫ್ರೀನ ಕೊಡ್ತಾರಂತ್ರಿ ನಮ್ಗೆ ಅತ್ತಕತ್ತ. ಹಾಂ ಹ್ಞೂ ಅದಕ್ಕೆ ಒಂದು ವಾರ ಹೆಂಗಿದ್ರು ಊಟ ದಾಡ್ತೈತ್ರಿ. ಆಮೇಲೆ ಅಲ್ಲಿ ಹೋಗೋದಿಗೆ ಒಂದು ಸ್ವಲ್ಪ ಮಂದಿ ಅದು ನೋಡ್ದಂಗೆ ಆಕೈತಿ, ಮತ್ತು ಫ್ರೀ ಸೂಜನ್ನು ದಾರು ಎಲ್ಲ ಸಿಗ್ತಾವಲ್ರಿ. ಆ ದಾರ್ ಮುಗಿ ತನಕ ನನ್ನ ಸೀರೆಗೆ ಎಲ್ಲ ಕುಚ್ಚಾಕ್ಬಿಡ್ತೇನೆ ರೀ. ಹಾಂ, ಫ್ರೀದಾಗ ಸಸ್ತದಾಗ ಮಸ್ತ್ ಮಾಲ್ ನಂಗೆ. ಬೆಂಡ್ಲಿ ಊರು ಬೆಂಡ್ಲಿ, ನಿನ್ನ ನಿನ್ನ ಏನು ಮಾಡಲಿ ಯವ್ವ ತಾಯಿ, ನಿನ್ನಂತ ಸೊಸಿ ಕಟ್ಕೊಂಡು ರಗಡ ಆಗ್ಬಿಟ್ಟೈತೆ ಅಪ್ಪ ಪರಮಾತ್ಮ, ನಾನು ಯಾಕೆ ಇಟ್ಟಿಪ್ಪ ಇಂಥ ಸೊಸಿ ನೋಡಾಕ.
ಊರ್ ಬೆಂಕಿ ನಾ ಏನು ಕಲ್ಯಾಕ ಹುಡುಗಿಗೆ ಆಸಕ್ತಿ ಬಂದತನು ಹೊಕ್ಕ ಏನೋ ಒಂದ್ ಎರಡು ದಿನ ಹೋದ್ರ ಆತ್ ಬಿಡ. ಬಾಜುಕ್ನಾರು ಇವ್ರದು ಹೊಂಟಿದ್ರು, ಗಿರಿಚಿ ಅದು ಹೊಕ್ಕೆ ನಂದಿದ್ರು ನನ್ನ ಮುಂದೆ. ಹೋದ್ರ ಆತ ಬಿಡ, ಕಲಿತ್ಲಾತ್ರ ಕಲಿತ್ರ ವಿದ್ಯೆ ಬಂದಂಗ ಆತ ನಾ ಅನ್ಕೊಂಡ್ರೆ ಊಟ ಫ್ರೀ ಅಂತ ಅದ್ಕೋಕಾಳ ಅಂತ. ನಮ್ಮ ಮನೆಗೇನು ಬರ್ಗೆಟ್ ನಿಲ್ಸೋಣ, ನಿನ್ನ ಏನು ಭಿಕ್ಷೆ ಬಿಡಕತ್ತೀವ ಊರೋಗಿರಲ್ಲ. ಅಯ್ಯೋ, ಕಲ್ತಂಗು ಆತು, ಫ್ರೀದಾಗ ಊಟ ಮಾಡ್ದಂಗು ಆತು ಬಿಡ್ರಿ ಅತ್ತಿಯಾರ. ಯವ್ವ ತಾಯಿ ಪಾರಿ, ನನ್ನ ತಲೆ ಹಿಡಿಸ್ಬೇಡ. ನಮ್ಮ ಮನ್ಯಾಗ ಯಾರಿಗೂ ಇಲ್ಲ ಇಂಥ ಚಾಳಿ, ಇಂಥ ಹೊಲಸ್ತನ ಮಾಡಿ ನಮ್ಮ ಮಾನ ಮರ್ಯಾದೆ ತೆಗಿಬೇಡ ನೀ. ಏನು ಅಂತ ಅಂತೀನ? ಮನ್ಯಾಗ ಉಂಡ ತಿಂದ ಚಂದಾಗ ಬಿದ್ದಾಳ. ನೀ ಎಲ್ಲಿ ಕಲಿದು ಬೇಕಾಗಿಲ್ಲ, ಏನು ಮಾಡೋದು ಬೇಕಾಗಿಲ್ಲ. ನೀ ಊಟ ಫ್ರೀ ಐತಂತ ಫ್ರೀ ಬರ್ತಾವಂತ ಹೊಕ್ಕ ಅಂತ ತಲೆ ಹಿಡ್ಸಾ ನೋಡತಾಕ.
ಶಾಂತಕ.
ನಿನ್ನೆ ಯಾರ ಪಾರಕ್ನ ಬಾರ ಒಳಗ, ಅಡಿಗೆ ಮನೆದನ್ ಬಾ.
ಯವ್ವ ಶಾಂತಕಿಲ್ಲದಿ?
ಹೂನ ಪಾರಕ, ಯಾಕೆ ಏನಾತ?
ಯವ್ವ, ಅದು ನಮ್ಮ ಗಿರ್ಜಿ ಮಗಳ ಪೂಜಾ ಇಲ್ಲ, ಶಾಲಿಗೆ ಹೊಕ್ಕೈತಲ್ಲ, ದಿನ ಕಾಲೇಜ್ಗೆ ಹೊಂಟಿದ್ಲಂತ. ಅವಸರ್ಲೆ ಹೊಂಟಿತ್ತಂತ, ಏನೋ ಶಾಲಿ ಪಿರಿ ಪಿರಿಯಡ್ ಏನೋ ಮಿಸ್ ಆಕೇತೋ ಏನು ಆಕೇತೋ ಅಂತ ಹೊಂಟಿದ್ಲಂತ. ಗಡ್ಬಡ್ಲೆ ಯಾವ ಗಾಡ್ಯಾವ ಹೊಡೆದ್ಬಿಟ್ಟಾನಂತ. ಪಾಪ ಕೈಗೆ ಒಂಚೂರು ಪೆಟ್ಟು ಹತ್ತೈತಂತ್ವ. ಹುಡುಗಿ ಅಳ್ಕೊಂತ ಬಂತಂತ. ಅದಕ್ಕೆ ನಮ್ಮ ಹುಡುಗ್ಯಾರ ಹೊಕ್ಕಾರಲ್ಲ, ಇವ್ರು ಮೋಡ್ಯಾನ ಹುಡುಗ್ಯಾರ, ಅವ್ರು ಅಂದ್ರೆ ಹಿಂಗಾಗೈತ್ರಿ ಅಂಥೇಳಿ. ಅದಕ್ಕೆ ನಡಿವಾ ಒಂದಿಟ್ಟು ನೋಡಿ ಬರೋಣ ಹುಡುಗಿಗೆ ಏನಾಗೈತೆ ಪಾಪ.
ಅಯ್ಯೋ ಪಾಪ, ಶಾಲಿಗೊಂದು ಹುಡುಗರ ಮೇಲೆ ಗಾಡಿ ಹಾಸ್ತಾನಂದ್ರ ಎಂತ ಸಿಗ್ಲಿಕ್ಕಿದ್ದಾನವ? ಬಾಡೆ ಹುಚ್ಚ ಬಾಡೆ. ಅವ್ನ ಬಾಯಾಗ ತಕ್ಕಿ ನನ್ನ ಹಾಟು ಎಂತಾವಿದ್ದಾನವ? ಬಿಟ್ಟು ಬಂದಾಳ ಪೂಜೆ ಅವನ. ನಾ ಆಗಿದ್ರ ಒಂದೆರಡು ಬಡ್ದ ಬರ್ತೀನಿ. ನಡಿ ಹೋಗೋಣ, ಪಾಪ ಹುಡುಗಿಗೆ ಏನಾಗೈತನವ. ನಡಿ ನೋಡ್ಬರ್ ನಡಿ. ಪಾಪ ಗಿರ್ಜಿಗಳ ಅಕ್ಕಂದ ಮಗಂದು ಎಂಗೇಜ್ಮೆಂಟ್ ಬೇರೆ ಐತಿ ಇನ್ಯಾರ್ದಿಂದ. ಈ ಹುಡುಗಿ ಹಿಂಗಾತ ಪಾಪ. ನಡಿ ಬಾ, ಮೊದಲು ನೋಡ್ಬರ ನಡಿ.